ಚಿತ್ರದುರ್ಗದಲ್ಲಿ ಸಂಸದ ಹಾಗೂ ಮಾಜಿ ಉಪಮುಖ್ಯಮಂತ್ರಿ ಗೋವಿಂದ ಎಂ ಕಾರಜೋಳ ರೈಲ್ವೆ ಇಲಾಖೆ ಮತ್ತು ರಾಷ್ಟ್ರೀಯ ಹಾಗೂ ರಾಜ್ಯ ಹೆದ್ದಾರಿ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿದರು. ಸಭೆಯಲ್ಲಿ ಜಿಲ್ಲಾಧಿಕಾರಿ ಟಿ ವೆಂಕಟೇಶ್, ಉಪವಿಭಾಗಾಧಿಕಾರಿ ಎಂ ಕಾರ್ತಿಕ್, ಭೂ ಸ್ವಾಧೀನಾಧಿಕಾರಿ ವಿವೇಕ್ ಮತ್ತಿತರ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಲ್ಯಾಂಡ್ ಎಕ್ವಿಸಿಷನ್ ಒಟ್ಟು ಜಮೀನು ಬೇಕಾಗಿರೋದು ಸಾವಿರದ ಇನ್ನೂರ ಹತ್ತು ಎಕರೆ.
ಬಳಿಕ ಸಂಸದ ಗೋವಿಂದ ಎಂ ಕಾರಜೋಳ ದಾವಣಗೆರೆ, ಚಿತ್ರದುರ್ಗ, ತುಮಕೂರು ನೇರ ರೈಲ್ವೆ ಯೋಜನೆ ಬಹುದಿನದ ಬೇಡಿಕೆಯಾಗಿದ್ದು, ಕಾಮಗಾರಿ ಪ್ರಗತಿಯಲ್ಲಿದೆ.
ಈಗಾಗಲೇ ಸಾವಿರದ ಐವತ್ತ್ಮೂರು ಎಕರೆ ಲ್ಯಾಂಡು ಅವಾರ್ಡ್ ಆಗಿದೆ.
ಚಿತ್ರದುರ್ಗ ಜಿಲ್ಲಾ ವ್ಯಾಪ್ತಿಯ ಒಟ್ಟು ಒಂದು ಸಾವಿರದ ಇನ್ನೂರ ಹತ್ತು ಎಕರೆ ಭೂಮಿ ಅವಶ್ಯಕವಿದ್ದು, ಇದರಲ್ಲಿ ಒಂದು ಸಾವಿರದ ಐವತ್ಮೂರು ಎಕರೆ ಭೂಮಿ ಸ್ವಾಧೀನ ಪೂರ್ಣಗೊಂಡು ರೈಲ್ವೆ ಇಲಾಖೆಗೆ ನೀಡಲಾಗಿದೆ.
ಕಂಪನ್ಸೇಷನ್ ಕೂಡ ಈಗಾಗಲೇ ಎಂಟುನೂರ ನಾಲ್ಕು ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. ಬ್ಯಾಲೆನ್ಸ್ ಕಂಪನ್ಸೇಷನ್ನು ಕೊಡಬೇಕಾಗಿದೆ, ಅದನ್ನು ಕೊಡ್ತಾರೆ.
ಉಳಿದ ನೂರ ನಲವತ್ತೈದು ಎಕರೆ ಭೂ ಸ್ವಾಧೀನ ಪ್ರಕ್ರಿಯೆ ಅಂತಿಮ ಮಟ್ಟದಲ್ಲಿದ್ದು, ಭೂಮಿ ಹಸ್ತಾಂತರಿಸುವ ಪ್ರಕ್ರಿಯೆಯನ್ನು ತ್ವರಿತವಾಗಿ ಮಾಡುವಂತೆ ಭೂಸ್ವಾಧೀನಾಧಿಕಾರಿಗಳಿಗೆ ಸೂಚಿಸಲಾಗಿದೆ ಎಂದರು.
ನೂರ ನಲವತ್ತೈದು ಎಕರೆ ಅಕ್ವಿಸಿಷನ್ ಪ್ರೊಸೀಜರು ನಡೀತಾ ಇದೆ. ಜೆ ಎಂ ಸಿ ಹಂತದಲ್ಲಿದೆ ನೂರ ನಲವತ್ತೈದು ಎಕರೆ.
ಚಿತ್ರದುರ್ಗ ಜಿಲ್ಲೆಯಲ್ಲಿ ಒಟ್ಟು ಮುನ್ನೂರ ಐವತ್ನಾಲ್ಕು ಕಿಲೋಮೀಟರ್ ರಾಷ್ಟ್ರೀಯ ಹೆದ್ದಾರಿ ಹಾದುಹೋಗಿದ್ದು, ಇದರಲ್ಲಿ ಇನ್ನೂರ ಹದಿನೆಂಟು ಕಿಲೋಮೀಟರ್ ರಸ್ತೆಯನ್ನು ಕೇಂದ್ರ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ನಿರ್ವಹಣೆ ಮಾಡುತ್ತಿದ್ದು, ಉಳಿದ ರಸ್ತೆಯನ್ನು ರಾಜ್ಯದ ಹೆದ್ದಾರಿ ನಿಗಮದಿಂದ ನಿರ್ವಹಣೆ ಮಾಡಲಾಗುತ್ತಿದೆ.
ಅದನ್ನು ಕೂಡ ನಮ್ಮ ಡಿ ಸಿ ಅವರು ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಆದಷ್ಟು ಬೇಗನೆ ಮಾಡಿಕೊಡ್ತೀವಿ ಅಂದರೆ, ಚಿತ್ರದುರ್ಗ ದಾವಣಗೆರೆ ರೈಲು ಆಗಬೇಕು ಅಂತೇಳಿ ಅನೇಕ ವರ್ಷಗಳ ಬೇಡಿಕೆ ಈಗ ತ್ವರಿತವಾಗಿ ಅಧಿಕಾರಿಗಳು ಕೆಲಸ ಪ್ರಾರಂಭ ಆಗಿದೆ.
ಜಿಲ್ಲೆಯಲ್ಲಿ ನಡೆಯುತ್ತಿರುವ ಹೆದ್ದಾರಿ ಕಾಮಗಾರಿ ಶೀಘ್ರದಲ್ಲಿ ಪೂರ್ಣಗೊಳ್ಳಲಿದೆ ಎಂದು ತಿಳಿಸಿದರು.
ಇವತ್ತು ನಮ್ಮ ನ್ಯಾಷನಲ್ ಅಧಿಕಾರಿಗಳು ಅದನ್ನು ಆದಷ್ಟು ಬೇಗನೆ ಪೂರ್ಣಗೊಳಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಕೆಲವೊಂದು ಸಣ್ಣ ಪುಟ್ಟ ಸಮಸ್ಯೆಗಳದ ಅವನ್ನೆಲ್ಲ ಸ್ಥಳೀಯವಾಗಿ ಮುಗಿಸ್ಕೊಂಡು ಮಾಡಿಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ.